ಎನ್ ಡಿ ಬಹುಮತಗಳಿವೆ ಅಲ್ಲ ನಾವು ಹಿಂದೂ ಹೇಳ್ತಾ ಇದೀವಿ ಮೋದಿಜಿಯವರ ಬಗ್ಗೆ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಇಡೀ ದೇಶದ ಜನತೆಯ ಒಂದು ಆಶೆ ಮತ್ತು ಆ ಒಂದು ಭಾವನೆಗಳು ಇದ್ದದ್ದು ಚುನಾವಣೆ ಸಂದರ್ಭದಲ್ಲಿ ನಾವು ಎಲ್ಲೇ ಹೋದಾಗೂ ಸಹಿತ ಅದು ಅಂಡರ್ ಕರೆಂಟ್ ಇತ್ತು ಮತ್ತು ಇದು ಸ್ಪಷ್ಟವಾದಂತ ಬಹುಮತ ಮತ್ತು ಅದರಲ್ಲಿ ಮೋದಿಜಿಯವರ ಗುರಿ ಏನಿದೆ ನಾಲ್ಕುನೂರಕ್ಕೂ ಹೆಚ್ಚು ಸೀಟ್ಗಳನ್ನು ಪಡ್ಕೊಳ್ಳುವಂಥದ್ದು ಇವೆಲ್ಲ ನೋಡಿದಾಗ ನಿನ್ನೆ ಎಕ್ಸಿಟ್ ಪೋಲು ಸಹಿತ ಅದೇ ಆ್ಯಂಗಲ್ ಮೇಲೆ ಇದು ಎಕ್ಸಿಟ್ ಪೋಲ್ ಬಂದದ ಅದಕ್ಕಾಗಿ ಏನು ಮುನ್ನೂರ ಎಪ್ಪತ್ತೈದು ಇನ್ನು ಅದಕ್ಕಿಂತ ಜಾಸ್ತಿನ ಆಗ್ಬೋದು ನಾಲ್ಕುನೂರು ದಾಟ್ಬೋದು ಅದಕ್ಕಾಗಿ ಇವತ್ತು ಜನರ ಮನಸ್ಸಲ್ಲಿರುವಂಥ ಭಾವನೆಗಳನ್ನೇ ಇವತ್ತು ಎಕ್ಸಿಟ್ ಪೋಲ್ ಹೇಳಿದೆ ಅಂತ ನಾ ತಿಳ್ಕೊಂಡಿದ್ದೆ ಅಂದರೆ ಈಗ ಕಾಂಗ್ರೆಸ್ನವರು ಅಂದರೆ ಇವು ಎಕ್ಸಿಟ್ ಪೋಲ್ ನಂಬಂಗೆಲ್ಲ ಸುಳ್ಳ ಅಂದ್ರೆ ಕಳೆದ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲೂ ಹೇಳಿದ್ದೆ ಬೇರೆ ಆಗಿದ್ದೆ ಬೇರೆ ಅಂತ ಪ್ರಿಯಾಂಕರ್ಗೆ ಅವರು ಸರ್ ಲಾಸ್ಟ್ ಟೈಮ್ ಎಕ್ಸಿಟ್ ಪೋಲ್ ನಂಬಿ ಬಿಜೆಪಿ ನಾಯಕರು ಸೂಟ್ ಹೊಲಿಸ್ಕೊಂಡಿದ್ರು ಕೂಡಿ ಲಾಸ್ಟ್ ಟೈಮು ಎಕ್ಸಿಟ್ ಪೋಲು ಕಾಂಗ್ರೆಸ್ ಮೆಜಾರಿಟಿ ಅಂತ ಹೇಳಿದ್ರು ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಂತ ಹೇಳಿದಲ್ಲ ಅದು ಸುಳ್ಳು ಅಂತ ಕಾಂಗ್ರೆಸ್ ಹೇಳಬೇಕಲ್ಲ ಲಾಸ್ಟ್ ಟೈಮ್ ಎಲ್ಲಿ ಹೇಳಿದ್ರು ನಾವು ಬಿಜೆಪಿ ಅಧಿಕಾರಕ್ಕೆ ಅಂತ ಎಲ್ಲಿ ಹೇಳಿಲ್ಲ ಅತಂತ್ರ ಆಗ್ತದೆ ಅಂತ ಹೇಳಿ ಹೇಳಿ ಎಕ್ಸಿಟ್ ಪೋಲ್ ಹೇಳಿತ್ತು ಬಟ್ ನೂರೈದು ಸೀಟ್ ಗೆತ್ತದೆ ಕಾಂಗ್ರೆಸ್ ಅಂತ ಅಲ್ಲ ಅಲ್ಲಿ ಲೀಡಿಂಗ್ ಯಾರು ತೋರಿಸಿತ್ತು ಕಾಂಗ್ರೆಸ್ ತೋರಿಸಿತ್ತು ಹೀಗಾಗಿ ಇವತ್ತು ಈ ಎಕ್ಸಿಟ್ ಪೋಲು ಕಂಪ್ಲೀಟು ಫಾಲ್ಸ್ ಅನ್ನುವಂಥದ್ದು ಈಗ ಅವರು ಸೋಲನ್ನ ಒಪ್ಕೊಳ್ಳೋ ಬದಲಿ ಒಂದು ರೀತಿ ಸಬೂಬ್ ಹೇಳುವಂತ ಕೆಲಸ ಇವತ್ತು ಅವರು ಮಾಡ್ತಾ ಇದ್ದಾರೆ ಮತ್ತು ಇದು ಎಲ್ಲೇ ಒಂದು ಎರಡು ಸಮೀಕ್ಷೆ ಪ್ರಕಾರ ಅದು ಬಿ ಜೆ ಪಿ ಮತ್ತು ಎನ್ ಡಿ ಎ ಅಧಿಕಾರಕ್ಕೆ ಬರ್ತದೆ ಅನ್ನ ಒಂದೆರಡು ಮೂರು ಹೇಳಿ ಒಂದೆರಡು ಮೂರು ನೆಗೆಟಿವ್ ಹೇಳಿದರೆ ಅದು ಅರ್ಥ ಆಯಿತು ಬೇರೆ ಇನ್ ಜನರಲ್ ಎಲ್ಲ ಎಕ್ಸಿಟ್ ಪೂಲು ಎಲ್ಲ ಚಲ ಚಾನಲ್ದವರು ಏನು ಏನಿವತ್ತು ಎಕ್ಸಿಟ್ ಪೂಲ್ ಮಾಡಿದ್ದಾರೆ ಆಲ್ಮೋಸ್ಟ್ ಎಲ್ಲ ನೈಂಟಿ ನೈನ್ ಪರ್ಸೆಂಟ್ ಎಲ್ಲವೂ ಹೇಳ್ತಾ ಇರೋದು ಅದೇ ಹೀಗಾಗಿ ಒಂದು ಎರಡು ಹೆಚ್ಚು ಕಡಿಮೆ ಹೇಳಿದರೆ ಅದು ಬೇರೆ ನಾನು ಹೇಳಿಲ್ಲ ಹಿಂದೂ ಹೇಳಿದ್ದೀನಿ ಬೆಳಗಾವದಲ್ಲಿ ಜನರ ಆಶೀರ್ವಾದ ಇದೆ ಮತ್ತು ಅತಿ ಹೆಚ್ಚು ಮತಗಳಾದ್ದರಿಂದ ನಾನು ಆ ಸಂದರ್ಭದಲ್ಲಿ ಹೇಳಿದ್ದೆ ಇವತ್ತು ಹೇಳ್ತೀನಿ ಬೆಳಗಾವಿಯಲ್ಲಿ ಅತಿ ಹೆಚ್ಚು ಮತಗಳಾದ್ದರಿಂದ ನಾನು ಭಾರತೀಯ ಜನತಾ ಅದ್ರಲ್ಲಿ ಲೆಕ್ಕಾಚಾರ ಮಾಡೋಕೆ ಹೋಗಿಲ್ಲ ಅತಿ ಹೆಚ್ಚು ಮತಗಳಾದ್ರಿಂದ ಗೆದ್ದು ಬರ್ತೇನೆ ಪ್ರಿಯಾಂಕ ಶಾಸೋಪಾರ ಅಂತಾರೆ ಬಿಜೆಪಿಯವರು ಸಂವಿಧಾನ ಬದಲಾವಣೆ ಮಾಡ್ತಾರೆ ಅಂತ ಹೇಳ್ತಾರೆ ಅವ್ರಿಗೆ ಜನರು ಆಶೀರ್ವಾದ ಮಾಡಲ್ಲ ನೋಡಿ ಸಂವಿಧಾನ ಬದಲಾವಣೆ ಮಾಡುವಂತ ಪ್ರಶ್ನೆನೇ ಇಲ್ಲ ಅಂತ ಹೇಳಿ ನರೇಂದ್ರ ಮೋದಿಯವ್ರು ಹೇಳಿದಾರ ಭಾರತೀಯ ಜನತಾ ಪಾರ್ಟಿ ಎಲ್ಲ ನಾಯಕರು ಹೇಳಿದಾರ ಇವರು ಸಂವಿಧಾನ ಬದಲಾವಣೆ ಮಾಡುವಂಥದ್ದು ಹಕ್ಕು ಯಾರಿಗೂ ಇಲ್ಲ ಹೀಗಾಗಿ ಈ ರೀತಿ ಒಂದು ವೋಟ್ ಬ್ಯಾಂಕ್ ಸವಾಗಿ ಇವರು ಕಾಂಗ್ರೆಸ್ ಅವರು ಪ್ರಿಯಾಂಕಾ ಖರ್ಗೆ ಅವರು ಈ ರೀತಿ ಸುಳ್ಳು ಸುದ್ದಿಗಳನ್ನು ಹೇಳುವಂಥದ್ದು ನಡೀತಾ ಇದೆ ಸಂವಿಧಾನ ಬದಲಾವಣೆ ಮಾಡ್ತಾರೆ ಬದಲಾವಣೆ ಮಾಡ್ತಾರೆ ಇದು ಬಹಳ ಹತ್ತು ಕಳೆದ ಹತ್ತು ಹದಿನೈದು ವರ್ಷದಿಂದ ಇಂದ ಬಂದಿದ್ದಾರೆ ಅದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಮಾಡುವಂತ ಮನುಷ್ಯ ಭಾರತೀಯ ಜನತಾ ಪಾರ್ಟಿ ಸರಿ ಈಗ ಈಗೇನು ವಾಲ್ಮೀಕಿ ನಿಗಮದ ಏನು ಹಗರಣ ಈಗಲೂ ಸಹ ಇನ್ನು ಸಚಿವ ಸ್ಥಾನ ಸಚಿವರು ಈಗ ನಾಗೇಂದ್ರ ರಾಜೀನಾಮೆ ಪಡೀತಲ್ಲ ಯಾವ ರೀತಿ ಹೋರಾಟ ಇರ್ತದೆ ಹೋರಾಟ ಈಗಾಗಲೇ ಪ್ರಾರಂಭ ಆಗಿದೆ ಎಲ್ಲ ಕಡೆನು ನಾನು ಒಂದು ಹೇಳ್ತೀನಿ ಇಮಿಡಿಟ್ಲಿ ಇಲ್ಲಿ ಹೋರಾಟ ಆಗಿ ಎಲ್ಲ ಆಗಿ ಎಲ್ಲ ಆದಮೇಲೆ ರಾಜೀನಾಮೆ ತಗೊಳ್ಳೋ ಬದಲಿ ತಕ್ಷಣವೇ ಸಿದ್ದರಾಮಯ್ಯನವರು ಮಂತ್ರಿ ನಾಗೇಂದ್ರ ರಾಜೀನಾಮೆ ತೆಗೆದುಕೊಳ್ಬೇಕನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ ಇಷ್ಟೊಂದು ಪ್ರೈವಾಪಿಷಯ ಹಗರಣ ಆದ ಮೇಲೂ ಸೈತಕ್ಕೆ ಆತ್ಮಹತ್ಯೆ ಮಾಡಿಕೊಂಡು ಮೃತಪಟ್ಟ ಮೇಲೆಯೂ ಸೈತೆಕೆ ಇವನ್ನೂ ಇನ್ನೂವರೆಗೆ ಅವರು ನಾಗೇಂದ್ರವರು ರಾಜೀನಾಮೆ ತೊಗೊಂಡಿಲ್ಲ ಅಂತಂದರೆ ಇದು ಒಂದು ನಾಚಿಗೆ ಗೆಟ್ಟವಂಥ ಸರ್ಕಾರ ಅಂತ ಇಲ್ಲದಂಥ ಸರ್ಕಾರ ಅಂತ ಅನ್ಬೇಕಾಗ್ತದೆ ಅದಕ್ಕಾಗಿ ತಕ್ಷಣವೇ ನಾಗೇಂದ್ರ ಅವರು ರಾಜೀನಾಮೆ ತಗೋಬೇಕಂತ ಒತ್ತಾಯವನ್ನು ನಾನು ಮಾಡ್ತಾಯಿದ್ದೀನಿ ಸರ್ ಈಗ ಒಂದು ಲೋಕಸಭಾ ಚುನಾವಣೆ ನಂತರ ರಾಜಕೀಯ ಬದಲಾವಣೆ ಆಗ್ತದೆ ಅಂತ ತಾವೂ ಹೇಳ್ತಾ ಇದ್ದೀರಿ ಈಗ ಈಗೆಲ್ಲ ಈಗಿನ ರಿಸಲ್ಟ್ ಆ ಬಂದದ ಯಾವ ರೀತಿ ಬದಲಾವಣೆ ಆಗ್ಬೋದು ಸರ್ ಚುನಾವಣೆ ನಂತರ ನೋಡಿ ಲೋಕಸಭಾ ಚುನಾವಣೆ ಆದಮೇಲೆ ನಾನು ಹೇಳ್ತೀನಿ ಕಾಂಗ್ರೆಸ್ನೊಳಗೆ ಏನೋ ಒಂದು ಇಂಟರ್ನಲ್ ಇಂಟರ್ನಲ್ ಆಂತರಿಕ ಕಲಹ ಆಂತರಿಕ ಕಲಹ ಕಲಹ ಏನಿದೆ ಅಲ್ಲ ಅದು ಹೊರಗೆ ಬರ್ತದೆ ಸಿ ಎಮು ಡಿ ಸಿ ಎಮ್ ನಡುವೆ ನಡೆದಂಥ ಇರ್ಬೋದು ಡಿಫರೆನ್ಸ್ ಇರ್ಬೋದು ಅದೆಲ್ಲ ಸ್ಲೋಲಿ ಹೊರಗಡೆ ಬರ್ತದೆ ಮತ್ತು ಅವರ ತಪ್ಪಿನಿಂದಲೇ ಸರ್ಕಾರ ಹೋಗ್ತದೆ ಹೊರತು ಭಾರತೀಯ ಜನತಾ ಪಾರ್ಟಿ ಏನೋ ಒಂದು ಆಪರೇಷನ್ ಕಂಬಲ್ಲ ಮತ್ತೊಂದು ಮಾಡೋದು ಬೇಕಾಗಿಲ್ಲ ಅಲ್ಲೇ ಇದ್ದಂಥ ಕಾಂಗ್ರೆಸ್ಸಿನ ಶಾಸಕರೇ ಭಾಳಷ್ಟು ಜನ ಅಸಮಾನ ಹೊಂದಿದ್ದಾರೆ ಆ ಹಿನ್ನೆಲೆಯಲ್ಲಿ ಅಟ್ ಎನಿ ಕಾಸ್ಟ್ ಆಫ್ಟರ್ ಪಾರ್ಲಿಮೆಂಟ್ ಎಲೆಕ್ಷನ್ ಏನು ಬೇಕಾದರೂ ಆಗ್ಬೋದು ಅಲ್ಲ ಈಗ ಡಿ ಕೆ ಶಿ ಒಂದು ಆರೋಪ ಮಾಡಿದ್ದಾರೆ ಕೇರಳದಲ್ಲಿ ಒಂದು ಯಾಗ ಮಾಡ್ತಾ ನಮ್ಮ ನಮ್ ಸರ್ಕಾರದ ವಿರುದ್ಧ ಸರ್ಕಾರದ ಪತನಕ್ಕೆ ಅನ್ನೋ ಒಂದು ಆರೋಪ ಮಾಡಿದ್ದಾರೆ ಶತ್ರು ಭೈರವಿ ಶತ್ರು ಭೈರವಿ ಯಾಗ ಮಾಡ್ತಾ ಈಗ ಡಿ ಕೆ ಶಿವಕುಮಾರ್ ಈ ಯಾಗ ಪೂಜೆ ಮತ್ತೊಂದು ಮಾಡಿದಾಗ ಡಿ ಕೆ ಶಿವಕುಮಾರ್ ಬೀಸ್ ಇಲ್ಲ ಈಸ್ ಎಕ್ಸ್ಪರ್ಟ್ ಅದರಲ್ಲಿ ಎಕ್ಸ್ಪರ್ಟ್ ಅಲ್ಲ ಅದಕ್ಕೆ ಅವರೇ ಹೇಳ್ತಾ ಇದ್ದಾರೆ ಅಲ್ಲ ಅವರೇ ಹೇಳ್ತಾರಲ್ಲ ಅದಕ್ಕೆ ಕೌಂಟರ್ ಮಾಡಲಿಕ್ಕೂ ಅವ್ರು ಬಿಡ್ತಿದೆ ಆ ರೀತಿ ಯಾರಾದರೂ ಮಾಡ್ತಾ ಇದ್ರೆ ಅದಕ್ಕೆ ಪ್ರತಿಯಾಗಿ ಏನ್ ಅನ್ನೋದು ಗೊತ್ತಾಯಿದ್ರೆ ಡಿ ಕೆ ಶಿವಕುಮಾರ್ಗೆ ಹೀಗಾಗಿ ಕೇರಳ ಎಲ್ಲ ಮತ್ತೆ ಇನ್ನೊಂದು ಎಲ್ಲೆ ಭೂಗತದಲ್ಲಿ ಎಲ್ಲೇ ಒಂದು ಕಡೆ ಹೋಗಿ ಯಾಗ ಮಾಡಿ ಅದನ್ನು ಕೌಂಟರ್ ಮಾಡ್ಲಿಕ್ಕೂ ಅವ್ರಿಗೆ ತಾಕತ್ತಿದೆ ಡಿ ಕೆ ಶಿವಕುಮಾರ್ಗೆ ಅಲ್ಲಿ ನಾ ಏನು ಹೇಳೋದು ಕರೆ ಆಯ್ತು ಸುಳ್ಳು ಐತು ಗೊತ್ತಿಲ್ಲ ಆದ್ರೆ ಈ ರೀತಿ ಅವ್ರು ಹೇಳಿ ಈಗ ತಮ್ಮ ತಾವೇ ಒಂದು ರೀತಿ ಕೆಳ ಕೆಳ ಅಂತ ತೆಗೆದುಕೊಂಡೋಗಿದ್ದಾರೆ ಈ ರೀತಿ ಯಾಗ ಮತ್ತೊಂದರಿಂದ ಒಬ್ಬ ಮನುಷ್ಯನ ವಿನಾಶ ಆಗ್ತದೆ ಮತ್ತೊಬ್ಬರಿಗೆ ತೊಂದರೆ ಆಗ್ತದೆ ಅನ್ನೋದಾದ್ರೆ ಎಲ್ಲರೂ ಅದನ್ನೇ ಮಾಡ್ತಿದ್ರು ಒಂದು ಸಾಯಂಕಾಲ ಅದನ್ನೇ ಮಾಡ್ತಿದ್ರು ಹೀಗಾಗಿ ನಾವು ಬಸವಣ್ಣವರ ತತ್ವವನ್ನು ಪಾಲನೆ ಮಾಡುವಂಥ ವ್ಯಕ್ತಿ ನಾನು ಇಂಥದ್ರ ಬಳಿ ನಂಬಿಕೆ ಇಲ್ಲ ನನಗೆ ಆದರೆ ಡಿ ಕೆ ಶಿವಕುಮಾರ್ ಅಂತವರು ಈ ರೀತಿ ಅಂತಂದರೆ ಅದರಲ್ಲಿ ಈಸ್ ಎಕ್ಸ್ಪರ್ಟ್ ಯಾಗ ಎದನ್ನ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅವರು ಎಲ್ಲೆಲ್ಲಿ ಹೋಗಿ ಬೆಳಗ್ಗೆ ನಾಲ್ಕು ಗಂಟೆಗೂ ಐದು ಗಂಟೆಗೆ ಹೋಗಿ ಯಾಗ ಮಾಡಿ ಬಂದಂಥವರು ಇದ್ದಾರೆ ಡಿ ಕೆ ಶಿವಕುಮಾರ್ ಈಗ ಯಾವುದೋ ಯಾಗದ ಬಗ್ಗೆ ಏನೋ ಮಾತಾಡುದ್ರ ಅದಕ್ಕೆ ಅವರೇ ಉತ್ತರ ಕೊಡ್ಬೇಕಾಗ್ತದೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ